Hi friends, welcome back to my channel Gousiya Boutique. Friends, ನಾನಿವತ್ತು ನಿಮಗೆ ಕೋಟ್ ಕಾಲರ್ ಹೇಗೆ ಸ್ಟಿಚ್ ಮಾ ಕಟ್ ಮಾಡಿ ಸ್ಟಿಚ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಅದು ನಾನೀಗ ನಿಮಗೆ ಶಾಂಪಲ್ ಪೀಸ್ನಲ್ಲಿ ನಾನು ಓನ್ಲಿ ನೆಕ್ ಅಷ್ಟೇ ನಿಮಗೆ ತೋರಿಸ್ಬೇಕಲ್ಲ, ಹಾಗಾಗಿ ನಾನು ಶಾಂಪಲ್ಗಷ್ಟೇ ಒಂದು ಕ್ಲಾತ್ ತಗೊಂಡಿದ್ದೀನಿ. ಇದಕ್ಕೆ ಮೇನ್ ಫ್ಯಾಬ್ರಿಕ್ ಇದಾಗುತ್ತೆ. ಇದಕ್ಕೆ ಕಾಂಟ್ರಾಸ್ಟ್ ಕಲರ್ ಕಲರಾಗಿ ನಾನು ಒಂದು ಈ ಫ್ಯಾಬ್ರಿಕ್ ತಗೊಂಡಿದ್ದೀನಿ. ಇದಕ್ಕೆ ನಾನು ಆಲ್ರೆಡಿ ಪೇಸ್ಟಿಂಗ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಇದು ಬಂದು ಫ್ರಂಟು ಫ್ರಂಟ್ ಕ್ರಾಸ್ ಬ್ಯಾಕ್ ತೆಗೆದಿದ್ದೀನಿ. ಬ್ಯಾಕಿಗೂ ಫ್ರಂಟಿಗೂ ಸ್ವಲ್ಪ ಏರುಪೇರಿದೆ, ಗಮನ ಇಡಿ. ಇಲ್ಲಿ ನಾವು ಬ್ಲೌಸ್ಗಾದರೂ ಸೇಮ್ ಇದೇ ಥರ ಸ್ಟಿಚ್ ಮಾಡ್ಬೋದು, ಡ್ರೆಸ್ಗಾದರೂ ಸೇಮ್ ಸ್ಟಿಚಿಂಗ್ ಮಾತ್ರ ಸೇಮ್ ಇರುತ್ತೆ, ಕಟ್ಟಿಂಗು ಸೇಮ್ ಇರುತ್ತೆ. ಇದು ಬ್ಯಾಕ್ ಪಾರ್ಟ್ ಇದೆ. ಇದು ಇದು ಬ್ಯಾಕ್ ಪಾರ್ಟ್ ಕಟ್ ಮಾಡಿದ್ದೀನಿ. ಇಲ್ಲಿ ನೆಕ್ ವಿಡ್ತಿಂದು ಕಟ್ ಇಟ್ಸ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದು ಬಂದು ಫ್ರಂಟ್ ಪಾರ್ಟು ಈ ಥರ ಬರುತ್ತೆ. ನಾನು ಕಟ್ ಮಾಡಿಟ್ಬಿಟ್ಟೆ ಫಸ್ಟೇಯ. ಇದು ವಿಡಿಯೋ ಲೆಂತ್ ಆಗುತ್ತೆ. ನಾನು ಡ್ರೆಸ್ ಸ್ಟಿಚ್ ಮಾಡಬೇಕಾದ್ರೆ ಯಾವ ಥರ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದು ನೋಡಿ ಫ್ರೆಂಡ್ಸ್, ನಾನು ಯಾವ ಥರ ಮಾರ್ಕಿಂಗ್ ಹಾಕಿದ್ದೀನಿ ಅಂತ ಸ್ವಲ್ಪ ಡೀಟೇಲ್ ಮಾಡ್ತೀನಿ ನಾನಿಲ್ಲಿ ನಿಮಗೆ. ನೋಡಿ, ಅವ್ರದ್ದು ನೆಕ್ ವಿಡ್ತ್ ಬಂದು ನಾನು ಶಾಂಪಲ್ಗಷ್ಟೇ ತಗೊಂಡಿದ್ದೀನಿ, ಮೂ ತ್ರೀ ಇಂಚು. ಎಲ್ಲ ಸೈಜ್ನಲ್ಲಿ ಇದು ಕಾಮನ್ ಆಗಿದೆ ತ್ರೀ ಇಂಚು, ಹಾಗಾಗಿ ನಾನು ತ್ರೀ ಇಂಚೇ ತಗೊಂಡಿದ್ದೀನಿ. ವಿಡ್ತ್ ನೆಕ್ ವಿಡ್ತ್ ಬಂದು ಮೂರು ಇಂಚು ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ಮತ್ತು ಲೆಂತ್ ಬಂದು ಮೂರು ಇಂಚಿಗೆ ಮಾರ್ಕ್ ಹಾಕಬೇಕು. ಈ ಥರ ಈ ಥರ ಬಾಕ್ಸ್ ಟೈಪ್ ಮಾಡ್ಕೊಂಡು, ಜಾಸ್ತಿ ಈ ಥರ ರೌಂಡ್ ಕೊಡೋದು ಬೇಡ, ಸ್ವಲ್ಪ ವಿ ಶೇಪಲ್ಲಿ, ವೀನೂ ಅಲ್ಲ ರೌಂಡು ಅಲ್ಲ, ಆ ಥರ ಬರಬೇಕು ಫ್ರೆಂಡ್ಸ್. ಇದು ಈ ಥರ ಬರಬೇಕು. ನೆಕ್ ಲೆಂತ್ ಬಂದು ಮ್ಯಾಕ್ಸಿಮಮ್ ಎಲ್ಲರಿಗೂ ಹೆಡ್ಡಿಂದ ಕೆಳಗಡೆ ಬರಬೇಕಲ್ಲ ನೆಕ್ಕು ಕಾಲರಿಂದು ಸ ಸೆವೆನ್ ಆ್ಯಂಡ್ ಹಾಫು ಎಂಟು ತಗೋಬೋದು, seven and half and eight ತಗೋಬೋದು. ನಾನು ಇದು ಏಳುವರೆ ತಗೊತಿದ್ದೀನಿ. ಇಲ್ಲಿ ಹಾಫ್ ಇಂಚ್ ಮಾರ್ಜನ್ ಆಗುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಎಂಟು ಇಂಚಿಗೆ ಒಂದು ಮಾರ್ಕ್ ಹಾಕ್ತಿದ್ದೀನಿ. ಇದು ನಮ್ಮದು ನೆಕ್ ಲೆಂತ್ ಆಗಿರುತ್ತೆ. ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಇದು ನಮಗೆ ಈಗ ಫ್ರಂಟ್ ಪಾರ್ಟಿಂದ ಇಂಪಾರ್ಟೆಂಟು. ಬ್ಯಾಕ್ ನಾನು ಸ್ಟಿಚ್ ಮಾಡಬೇಕಾದ್ರೆ ನಿಮಗೆ ತೋರಿಸ್ಕೊಡ್ತೀನಿ. ಈ ಇದು ಬಂದು ನಾನು ಟ್ವೆಲ್ ಬೈ ಟ್ವೆಲ್ ತಗೊಂಡಿದ್ದೀನಿ ವಿಡ್ತ್ ಇದು. ನೋಡಿ, ಇಷ್ಟು ಹನ್ನೆರಡು ಇಂಟು ಹನ್ನೆರಡು ತಗೊಂಡಿದ್ದೀನಿ. ಇದು ಯಾವ ಥರ ಮಾಡಬೇಕಂತ ನೋಡೋಣ. ಈ ಥರ ಡಬಲ್ ಆಗಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಸೇಮ್ ಇದು ಆ್ಯಸ್ it is ಹೇಗಿದೆಯೋ ಅದೇ ಥರ ಇದ್ರ ಮೇಲೆ ಹಾಕ್ಬಿಡಬೇಕು. ಈ ಥರ ಆಗಿದ ಮೇಲೆ ನಾವಿಲ್ಲಿ ಡೌನ್ ಕೊಟ್ಟಿದ್ವಲ್ಲ ಫ್ರೆಂಡ್ಸ್, ಇಲ್ಲಿ ಮಾರ್ಕ್ ಹಾಕ್ಬಿಡಿ. ಮಾರ್ಕ್ ಹಾಕಿ ನೀಟಾಗಿ ಕಟ್ ಮಾಡ್ಕೊಳ್ಳೋಣ.
ನೆಕ್ ಲೆಂತ್ ಬಂದು ಮೂರು ಮೂರು ಇಂಚು, ಇಲ್ಲಿಗೂ ಮೂರು ಇಂಚಿಗೊಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇದು seven seven and half plus half inch, ಎಂಟು ಇಂಚಿಗೆ ಇಲ್ಲಿಗೊಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಕಟ್ ಮಾಡೋದು ಹೇಗೆ ಅಂತ ಈಗ ನಾನು ನಿಮಗೆ ನೀಟಾಗಿ ತೋರಿಸ್ಕೊಡ್ತೀನಿ. ನಾನು ನೆಕ್ ಇದು ಲೇ ವಿಡ್ತ್ ಕಟ್ ಮಾಡಬೇಕಲ್ಲ ರೌಂಡು, ಅದು ನಾನು ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಕಟ್ ಮಾಡಬೇಕಂತ. ನಿಧಾನಕ್ಕೆ ಕಟ್ ಮಾಡಿ, ಮಿಸ್ ಕಾಡಿಲ್ದಂಗೆ. ನೋಡಿ, ಇದು ಕಟ್ ಆಗಿದೆ. ಈಗ ಇದು ನಮಗೆ ಸ್ಟಿಚ್ ಮಾಡಬೇಕಾದ್ರೆ ಇದ್ರದ್ದು ಅವಶ್ಯಕತೆ ಇರುತ್ತೆ. ಈಗ ಇದರಲ್ಲಿ ಏನೇನು ಮಾಡಬೇಕು ವೇರಿಯೇಷನ್ಸ್ ಅಂತ ನೋಡೋಣ. ನೋಡಿ, ಶೋಲ್ಡರ್ ಇಲ್ಲ, ಇಲ್ಲಿ ಶೋಲ್ಡರ್ ಹತ್ರ ನಾನು ವಿಡ್ತ್ ಬಂದು ಎರಡು ಇಂಚಿಗೆ ಮಾರ್ಕ್ ಹಾಕ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಕೆಳಗಡೆ ನೆಕ್ ವಿಡ್ತ್ ಬಂದು ಇವ್ರದ್ದು ಎಂಟು ಇಂಚಿದೆ. ಇಲ್ಲಿಂದ ಒಂದು ಮೂರು ಇಂಚಿಗೂ ಮಾರ್ಕ್ ಹಾಕ್ಕೊಳ್ಳಿ ಈ ಥರ. ಇಲ್ಲಿಂದ ಈ ಶೋಲ್ಡರ್ ವಿಡ್ತ್ ನಾವು ತಗೊಂಡಿದ್ದೀವಲ್ಲ ಅಲ್ಲಿಗೆ ಒಂದು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಬಿಡೋಣ. ಇದು ನಮ್ಮದು ವೇಸ್ಟ್ ಫ್ರೆಂಡ್ಸ್, ಕಟ್ ಮಾಡೋಣ. ಇದು ಸ್ಟಿಚ್ಚಿಂಗಿಗೆ ಸ್ವಲ್ಪ ಬಿಟ್ಟು ಕಟ್ ಮಾಡ್ತಿದ್ದೀನಿ. ನೋಡಿ, ಈ ಥರ ಬಂದಿದೆ ನಮ್ಮದು ನೆಕ್ ಬಂದು. ಇದಕ್ಕೆ ನಾವು ಕಾಲರ್ ಶೇಪ್ ಕೊಡಬೇಕಲ್ಲ ಫ್ರೆಂಡ್ಸ್, ನೆಕ್ಕಿಂದ ಈ ನೆಕ್ಕಿಂದ ಒನ್ ಪಾಯಿಂಟ್ ಸೆವೆಂಟಿ ಫೈವ್ ಅಂದರೆ ಎರಡು ಇಂಚಿಗೆ ಟೂ ಪಾಯಿಂಟ್ಸ್ ಕಡಿಮೆ ಫ್ರೆಂಡ್ಸ್. ನೋಡಿ, ನಾನು ಎಲ್ಲಿಂದ ಮಾರ್ಕ್ ಮಾಡ್ತಾಯಿದ್ದೀನಿ, ನೆಕ್ ನೆಕ್ಕಿಂದ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಟೂ ಇಂಚಿಗೆ ಎರಡು ಇಂಚಿಗೆ ಎರಡು ಪಾಯಿಂಟ್ ಕಡಿಮೆ, ಇಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ಯಾಕೆ ಅಂತ ನಾನು ಸ್ಟಿಚ್ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಯಾಕೆ ಮಾರ್ಕ್ ಹಾಕ್ತಿದ್ದೀನಿ ಅಂತ. ಇಲ್ಲಿ ಒಂದು ಕಟ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದು ಉಲ್ಟಾದಲ್ಲೂ ನಾನು ಫೋಲ್ಡ್ ಮಾಡಿ ತೋರಿಸ್ತೀನಿ ಈಗ ಹೇಗೆ ಕ ನೆಕ್ ಲೆಂತ್ ಹೇಗೆ ಕಟ್ ಮಾಡೋದು ಅಂತಂದು. ಎಂಟು ಇಂಚಿಗೆ ತಗೊಂಡಿದ್ದೀವಲ್ಲ, ಇಲ್ಲಿಂದ ಪಾಯಿಂಟ್ ಟ್ವೆಂಟಿ ಫೈವ್ ಅಂದರೆ ಟೂ ಪಾಯಿಂಟ್ ಅಷ್ಟು ಫ್ರೆಂಡ್ಸ್. ನೋಡಿ, ಟೂ ಪಾಯಿಂಟ್ಸ್ ಅಷ್ಟು ನಾನು ಇದ್ರದ್ದು ನೆಕ್ ಬಿಡ್ದು ತಗೊಳ್ತಾ ಇದ್ದೀನಿ. ಇಲ್ಲಿಂದ ಸ್ಟ್ರೈಟಾಗಿ ಒಂದು ಲೈನ್ ಈ ನೆಕ್ ಹತ್ರಗೆ ಒಂದು ಇಲ್ಲಿ ಒಂದು ಪಾಯಿಂಟ್ ಅಷ್ಟು ನಾವು ಗ್ಯಾಪ್ ಬಿಡಬೇಕು, ಅಲ್ಲಿ ಸ್ಟಿಚ್ ಬರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ನೋಡಿ ಈ ಥರ ನಾನು ಇಲ್ಲಿಗೆ ಮಾರ್ಕ್ ಹಾಕಿದ್ದೀನಿ. ಇಲ್ಲಿಗೂ ನಾವು ಒಂದು ಕಟ್ ಇಟ್ಬಿಡೋಣ, ಸ್ಟಿಚ್ ಮಾಡಬೇಕಾದ್ರೆ ನಮಗೆ ಈಸಿ ಆಗುತ್ತೆ. ನೋಡಿ, ನಾನು ಇಲ್ಲಿಗೊಂದು ಮಾರ್ಕ್ ಹಾಕಿದ್ದೀನಿ, ಇಲ್ಲಿಗೊಂದು ಮಾರ್ಕ್ ಹಾಕಿದ್ದೀನಿ.
ಇಲ್ಲಿಗೂ ಒಂದು ಮಾರ್ಕ್ ಹಾಕಿದ್ದೀನಿ. ಈಗ ಇದು ಸ್ಟಿಚಿಂಗ್ ಹೇಗೆ ಮಾಡೋದಂತ ನಾನು ನಿಮಗೆ ನೀಟಾಗಿ ತೋರಿಸ್ಕೊಡ್ತೀನಿ. ಈ ಥರ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಬರಬೇಕು ಫ್ರೆಂಡ್ಸ್. ಬರ್ರಿ ನೋಡೋಣ ಸ್ಟಿಚಿಂಗ್ ಹೇಗಿದೆ ಅಂತ. ತುಂಬ ನೀಟಾಗಿ ಬರ್ತಿದ್ದು ಕಾಲರ್ ನೆಕ್ ಬ್ಲೌಸು. ಫ್ರೆಂಡ್ಸ್, ನಾನು ಈಗ ಮಿಷನ್ ಮೇಲೆ ಬಂದಿದ್ದೀನಿ. ನೋಡಿ ಯಾವ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಂತ. ಇಲ್ಲಿ ಒಂದು ಪಾಯಿಂಟ್ ಟ್ವೆಂಟಿ ಫೈವ್ ಅಷ್ಟು ಫೋಲ್ಡ್ ಮಾಡಿ, ಹಾಫ್ ಇಂಚಷ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದೇನು ಬೇಡ. ಇಲ್ಲೂ ಸೇಮು. ನೋಡಿ ಫ್ರೆಂಡ್ಸ್, ಇದು ರೌಂಡ್ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಫ್ಯಾಬ್ರಿಕ್ ಮೇಲೆ ಹೇಗೆ ಚೇಂಜ್ ಮಾಡೋದಂತ ನೋಡೋಣ. ನೋಡಿ, ಇದು ಫ್ರಂಟ್ ಪಾರ್ಟಿಂದು, ಇದು ರೈಟ್ ಸೈಡ್, ಇದು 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 ರೈಟ್ ಸೈಡು. ರೈಟ್ ಸೈಡಿಗೆ ನಾನು ಆ ಡೈರೆಕ್ಷನಲ್ಲೇ ಇಟ್ಟಿದ್ದೀನಿ, ಆ ಸೈಡಿಗೆ. ನೋಡಿ, ಉಲ್ಟಾ ನನ್ನ ಸೈಡಿಂದ ರಾಂಗ್ ಸೈಡು. ಇದು ಸೆಂಟರ್ ಮಾಡ್ಕೊಂಡ್ಬಿಡಿ, ಎಲ್ಲೂ ಕ್ಲಾತು ಮಿಸ್ಕಾಡೋದು ಬೇಡ. ನೀಟಾಗಿ ಈ ಥರ ಇಟ್ಟು ಇದಕ್ಕೆ ನೀವು ಪಿನ್ಸ್ ಇಟ್ಬಿಡಿ. ಪಿನ್ ಇಟ್ಟರೆ ಎಲ್ಲೂ ನಮಗೆ ಶೇಕ್ ಹಾಕೋ ಆಗೋದಿಲ್ಲ. ಈಗ ನಾನು ಎಲ್ಲಿಂದ ಸ್ಟಿಚ್ ಶುರು ಮಾಡ್ತೀನಿ ಅಂತ ನೋಡಿ. ನಾನು ಆವಾಗಲೇ ಇಲ್ಲಿ ಕಟ್ ಹಾಕಿದ್ದೀನಲ್ಲ ಫ್ರೆಂಡ್ಸ್, ಅಲ್ಲಿಂದ ಪಾಯಿಂಟ್ ಟ್ವೆಂಟಿ ಫೈವ್ ಅಷ್ಟು, ಅಂದರೆ ಪಾಯಿಂಟ್ ಟ್ವೆಂಟಿ ಫೈವ್ ಅಷ್ಟು ಅಂತಂದರೆ ಟೂ ಪಾಯಿಂಟ್ ಅಷ್ಟು. ನೋಡಿ, ಟೂ ಲೈನ್ಸ್, ಈ ಟೂ ಲೈನ್ಸ್ ಅಷ್ಟು ನಾನು ಎಲ್ಲಿಂದ ನೋಡಿ ಎಲ್ಲಿಂದ ನಾನು ಸ್ಟಿಚಿಂಗು ಶುರು ಮಾಡ್ತಿದ್ದೀನಿ ಅಂತ ಪಾಯಿಂಟ್ ಟ್ವೆಂಟಿ ಫೈವ್ ಅಷ್ಟು ಸ್ಟಿಚ್ ಒಳಗಡೆ ತಗೊಂಡು ನೀಟಾಗಿ ಇದು ಗೋಟ ಎಷ್ಟಿದೆಯೋ ಅಷ್ಟೇ ನಾನು ಮಾರ್ಜಿನ್ ತಗೊತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿಂದ ನಾನು ಆವಾಗಲೇ ಶೇಪ್ ತೆಗೆದಿದ್ದೀನಲ್ಲ, ಸೇಮ್ ಅದೇ ಲೈನ್ ಮೇಲೆ ನೀಟಾಗಿ ಸ್ಟಿಚಿಂಗ್ ಬರಬೇಕು. ಇಲ್ಲಿ ಎಂಡಿಂಗ್ ಹತ್ರ ಒಂದು ಸ್ಟಿಚ್ ಮುಂದಕ್ಕೆ ತಗೊಂಡು ತೀರಾ ವಿ ಟೈಪ್ ತೆಗೆಯೋದು ಬೇಡ, ನೆಕ್ಸ್ಟ್ ಸ್ಟಿಚ್ಚಿಗೆ ಟರ್ನ್ ಮಾಡಬೇಕು. ಈ ಥರ ಟರ್ನ್ ಮಾಡೋದ್ರಿಂದ ಇಲ್ಲಿ ಫೋಲ್ಡಿಂಗು ನೀಟಾಗಿ ಬರುತ್ತೆ.
ಇದನ್ನು ಸೇಮು ಈ ಸೈಡ್ ಹೇಗೆ ಸ್ಟಿಚ್ ಮಾಡಿದ್ವೋ ಅದೇ ಥರ ಇಲ್ಲೂ ಸ್ಟಿಚ್ ಮಾಡಬೇಕು. ಈ ಸ್ಟಿಚ್ ಇಲ್ಲಿಂದ ಎಂಡಿಂಗ್ ತೆಗೆದು ಬಿಡೋಣ. ಈಗ ಇಲ್ಲಿಗೆ ಒಂದು ಕಟ್ಟಿಟ್ಟು ಇಲ್ಲಿಗೊಂದು ಕಟ್ಟಿಡಬೇಕು ಫ್ರೆಂಡ್ಸ್. ಈ ಥರ ಕ್ರಾಸಾಗಿ ಟರ್ನ್ ಆಗಬೇಕಲ್ಲ ಅಲ್ಲಿ ಕ್ಲಾತು, ಹಾಗಾಗಿ ಇದಿದೆಯಲ್ಲ ಇದು ಸೆಂಟ್ರ್ ಕಟ್ ಮಾಡಿ ತೆಗಿಯೋಣ. ನೋಡಿ ನಾನು ಯಾವ ಥರ ಕಟ್ ಮಾಡ್ತಿದ್ದೀನಿ ಅಂತ. ಇಲ್ಲೊಂದು ಸ್ವಲ್ಪ ಕಟ್ಟಿಡಿ, ಇಲ್ಲಿ ಟರ್ನ್ ಆಗಬೇಕು ಕ್ಲಾತು, ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಹಾಗೆ ಕ್ಲಾತ್ ತೆಗಿತಿದ್ದೀನಿ, ಫೋಲ್ಡಾಗಿ ಬರಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಈ ಥರ ಕಟ್ ಮಾಡೋದ್ರಿಂದ ಇಲ್ಲೂ ಎರಡು ಕಟ್ಸ್ ಇಟ್ಕೊಳ್ಳಿ, ನೀಟಾಗಿ ನೆಕ್ಕು ಫೋಲ್ಡ್ ಆಗುತ್ತೆ. ಇದು ಈ ಥರ ಫೋಲ್ಡ್ ಮಾಡಿ ಉಲ್ಟಾ ತೆಗೆಯೋದ್ರಿಂದ ನೀಟಾಗಿ ಫೋಲ್ಡ್ ಆಗುತ್ತೆ ನಮ್ಮದು ಕ್ಲಾತು. ಇದು ಈ ಸೈಡು ಸೇಮ್ ಫ್ರೆಂಡ್ಸ್. ನೋಡಿ ಈ ಥರ ವಿ ಟೈಪಿಂದ ಕ್ಲಾತ್ ಇಡಿ, ಆವಾಗ ಇದು ಬೆರಳಿಂದ ಉಲ್ಟಾ ತೆಗೆದುಬಿಡಿ, ನೀಟಾಗಿ ಬರುತ್ತೆ. ಇದು ನಮ್ಮದು ಮೇಯ್ನು. ಸ್ವಲ್ಪ ಕತ್ರಿಯಿಂದ ಶೇಪ್ ತೆಗಿಯೋಣ. ನಮ್ಮ ಕಡೆ ಏನಾದರೂ ಚೂಪಿರೋದು ಯಾವುದಾದ್ರೂ ಇದ್ದರೆ ಅದರಿಂದನೂ ತೆಗಿಬೋದು ಫ್ರೆಂಡ್ಸ್. ನಿಧಾನಕ್ಕೆ ತೆಗೀರಿ, ಇಲ್ಲ ಅಂತಂದರೆ ಮತ್ತೆ ಬಟ್ಟೆ ಕಟ್ಟಾಗ್ಬಿಡುತ್ತೆ. ಇಲ್ಲಿ ಸ್ವಲ್ಪ ಗಮನ ಇಡಬೇಕು. ನೋಡಿ ಇದು ಯಾವ ಥರ ಬಂದಿದೆ ಅಂತ. ಇದ್ರ ಮೇಲೆ ನಾವು ನೀಟಾಗಿ ಪ್ರೆಸ್ಸು ಮಾಡ್ಬೋದು. ಪ್ರೆಸ್ ಅವಶ್ಯಕತೆ ಇಲ್ಲ ಅಂತಂತಂದರೆ ನೀಟಾಗಿ ಅಡ್ಜಸ್ಟ್ಮೆಂಟು ಮಾಡ್ಬೋದು. ಇದ್ರ ಮೇಲೆ ಒಂದು ಸ್ಟಿಚ್ ಹಾಕಿಬಿಡೋಣ. ನೋಡಿ ಯಾವ ಥರ ಇಲ್ಲಿಂದ ನಮ್ಮ ಕಾಲರ್ ಟಚ್ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸಿದ್ದೀನಿ. ಇದೇ ಥರ ನಾನು ಆಪೋಸಿಟ್ ಸೈಡಿಂದು ಸ್ಟಿಚ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇದು ನಾನು ಪ್ರೆಸ್ ಮಾಡ್ಕೊಂಡು ಬಂದಿದ್ದೀನಿ. ಐರನ್ ಮಾಡೋದ್ರಿಂದ ತುಂಬ ನೀಟಾಗಿ ಈ ಥರ ಫೋಲ್ಡ್ ಆಗುತ್ತೆ. ಇದು ಮೇನ್ ಫ್ರಂಟ್ ಪಾರ್ಟ್ ಇದು. ಇದಕ್ಕೆ ಈಗ ಬ್ಯಾಕ್ ಪಾರ್ಟ್ ಹೇಗೆ ಜಾಯಿಂಟ್ ಮಾಡಬೇಕು ಶೋಲ್ಡರ್ಸ್ ಹತ್ರ. ನಾನು ಬ್ಯಾಕ್ ನೆಕ್ ತೆಗೆದಿಲ್ಲ, ಬ್ಯಾಕ್ ನೆಕ್ ಹೇಗೆ ತೆಗಿಬೇಕಂತ ಈಗ ತೋರಿಸ್ತೀನಿ ನೋಡಿ. ಇಲ್ಲಿಂದ ಇಲ್ಲಿ ಮೇಲ್ಗಡೆಯಿಂದ ಪಾಯಿಂಟ್ ಟ್ವೆಂಟಿ ಫೈವ್ ಅಷ್ಟು, ಅಂದರೆ ಸವಾ ಇಂಚ್ ಅಂತೀವಿ. ಇಲ್ಲಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಈ ಥರ ರೌಂಡ್ ತೆಗೀರಿ.
ಇಷ್ಟು ವಿಡ್ತು ಸಾಕಾಗುತ್ತೆ ಫ್ರೆಂಡ್ಸ್ ಈ ನೆಕ್ಗೆ, ತುಂಬ ನೀಟಾಗಿ ಬರುತ್ತೆ. ಈ ಥರ ಓಪನ್ ಮಾಡ್ಕೊಂಡು ಇದು ಫ್ರಂಟ್ ಪಾರ್ಟು ಆಪೋಸಿಟ್ ಡೈರೆಕ್ಷನಾಗಿಟ್ಟು ಇದ್ರ ಮೇಲೆ ಶೋಲ್ಡರ್ ನಾವು ಜಾಯಿಂಟ್ ಮಾಡಿಬಿಡಬೇಕು. ಜಾಯಿಂಟ್ ಮಾಡೋಣ ಈಗ. ನೋಡಿ ಯಾವ ಥರ ನಾನು ಜಾಯಿಂಟ್ ಮಾಡ್ತಿದ್ದೀನಿ ಅಂತ. ಇದಕ್ಕೊಂದು ಡಬಲ್ ಸ್ಟಿಚ್ ಹಾಕೋಣ. ಇಲ್ಲಿ ಶೋಲ್ಡರ್ ಹತ್ರ ಈ ಥರ ಸ್ವಲ್ಪ ಕ್ರಾಸಾಗಿ ಈ ಥರ ತೆಗಿಬೇಕು ಫ್ರೆಂಡ್ಸ್. ನಾವು ಕಾಲರ್ ಇಲ್ಲಿ ಟಚ್ ಸ್ಟಿಚ್ ಮಾಡ್ಕೊತ ಬರ್ತೀವಲ್ಲ, ನಮಗಿದು ಸ್ಕ್ವೇರ್ ಟೈಪ್ ಇರೋದೇನು ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಯಾವ ಥರ ಶೋಲ್ಡರ್ ಜಾಯಿಂಟ್ ಮಾಡಿದ್ದೀನೋ ಸೇಮ್ ಆಪೋಸಿಟ್ ಡೈರೆಕ್ಷನು ಅದೇ ಥರ ಸ್ಟಿಚ್ ಮಾಡ್ಕೊತಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಎರಡು ಸೈಡಿಂದು ಶೋಲ್ಡ್ರ್ ಜಾಯಿಂಟ್ ಮಾಡಿದ್ದೀನಿ. ಈಗ ರೈಟ್ ಸೈಡಿಗೆ ಟರ್ನ್ ಮಾಡೋಣ. ಈ ಥರ ಟರ್ನ್ ಮಾಡಿ ಈ ಎರಡು ನೆಕ್ ಹತ್ರ ಲೈನ್ಸು ಇದೇ ಥರ ಒಂದೇ ಥರ ಮಾಡ್ಕೊಳ್ಳಿ, ಸಮಭಾಗ ಈ ಥರ ಮಾಡ್ಕೊಂಡು ನೆಕ್ ನಮ್ಮದು ಎಷ್ಟು ಬರ್ತಿದೆ ಅಂತ ನಾವೀಗ ಲೆಂತ್ ನೋಡಬೇಕು. ಈ ಥರ ಕಾಲರ್ ನಾವು ಕ ಸ್ಟಿಚ್ ಮಾಡಬೇಕಲ್ಲ, ಅದಕ್ಕೆ ನಾವು ಇದ್ರ ಮೆಜರ್ಮೆಂಟ್ ತಗೋಬೇಕಾಗುತ್ತೆ. ಶೋಲ್ಡರ್ಸು ಇದು ಫ್ರಂಟ್ ಸೈಡು, ಇದು ಬ್ಯಾಕ್ ಸೈಡ್ ಫ್ರೆಂಡ್ಸ್. ನಾವೊಂದು ಇಲ್ಲಿಂದ ಸ್ಟಿಚ್ ಶುರುವಾಗಿದೆಯಲ್ಲ, ಇಲ್ಲಿಂದ ನಾವು ಮೆಜರ್ ಮಾಡಬೇಕು. ಸ್ಟಿಚ್ ಬಿಟ್ಟು ಮಾಡಿ ಸ್ವಲ್ಪ ಒಂದು ಎರಡು ಪಾಯಿಂಟ್ ಅಷ್ಟು, ಪಾಯಿಂಟ್ ಟ್ವೆಂಟಿ ಫೈವ್ ಅಷ್ಟು ಬಿಟ್ಟು ಮೆಜರ್ ಮಾಡಿ ಎಷ್ಟು ಬರ್ತಿದೆ ನೆಕ್ ಲೆಂತ್ ಅಂತ. ಈ ಥರ ಆರೂವರೆ ಬರ್ತಾಯಿದೆ ಫ್ರೆಂಡ್ಸ್. ನೋಡಿ ಆರೂವರೆ ಬರ್ತಾಯಿದೆ. ಈ ಆರೂವರೆಗೆ ಈಗ ನಾನು ಕಾಲರ್ ಹೇಗೆ ಕಟ್ ಮಾಡಬೇಕಂತ ತೋರಿಸ್ತೀನಿ. ನೋಡಿ, ನಾನು ಒಂದು ಇದು ಮೇನ್ ಫ್ಯಾಬ್ರಿಕ್ಗೆ ಬಕ್ರಮ್ ನಾನು ಪೇಸ್ಟಿಂಗ್ ಮಾಡ್ಕೊಂಡೇ ಇಟ್ಕೊಂಡಿದ್ದೀನಿ. ಇದು ಯಾವ ಥರ ಸ್ಟಿಚ್ ಇದು ಕಟ್ ಮಾಡಬೇಕಂತ ನೋಡೋಣ. ಇದು ನಾನು ಡಬಲ್ ಎಷ್ಟು ತಗೊಂಡಿದ್ದೀನಿ ಲೆಂತು ಬಿಡ್ತು ಅಂತಂದರೆ ನೋಡಿ, ಇದ್ರ ಲೆಂತ್ ಬಂದು ಏಳು ಇಂಚ್ ತಗೊಂಡಿದ್ದೀನಿ. ಸಾರಿ, ವಿಡ್ತ್ ಬಂದು ಇದು ಬಂದು ಹದಿನೈದು ತಗೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟು ನಮಗೆ ಯೂಸ್ ಆಗಲ್ಲ, ನಾನು ಕಟ್ ಮಾಡೋಕ್ಕೆ ನಿಮಗೆ ತೋರ್ಸೋಕೆ ಬೇಕಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ನೋಡಿ, ಈ ಥರ ನಾನು ನನ್ನ ಕಡೆಯಿಂದ ಆಪೋಸಿಟ್ ಡೈರೆಕ್ಷನ್ಗೆ ಫೋಲ್ಡ್ ಮಾಡಿದ್ದೀನಿ. ಒಂದು ಲೈನ್ ಹಾಕ್ಕೊಳ್ಳಿ ಈ ಥರ ಹತ್ತತ್ರ ಒಂದು ಅರ್ಧ ಇಂಚಿಗೆ ಒಂದು ಲೈನ್ ಹಾಕ್ಕೊಂಡು ಇಲ್ಲಿಂದ ತ್ರೀ ಪಾಯಿಂಟ್ ಟ್ವೆಂಟಿ ಫೈವ್ಗೆ ಒಂದು ಲೈನ್ ಹಾಕ್ತಿದ್ದೀನಿ. ತ್ರೀ ಪಾಯಿಂಟ್ ಟ್ವೆಂಟಿ ಫೈವ್ ಅಂದರೆ ಮೂರು ಇಂಚು ಎರಡು ಪಾಯಿಂಟ್ ಫ್ರೆಂಡ್ಸ್. ನೋಡಿ, ಇಲ್ಲಿಂದ ಈ ಲೈನಿಂದ ಇಲ್ಲಿಗೆ ನಾನು ಅಲ್ಲಿ ಮಾರ್ಕ್ ಹಾಕ್ತಿದ್ದೀನಿ. ಸೇಮ್ ಲೈನು ಇಲ್ಲೂ ಮಾರ್ಕ್ ಹಾಕ್ಕೊಳ್ಳಿ. ಇದಕ್ಕೊಂದು ಲೈನ್ ಹಾಕೋಣ.
ಈಗ ನಮ್ಮ ನೆಕ್ ಲೆಂತ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಇದೆ. ಸಿಕ್ಸ್ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕ್ ಹಾಕ್ಕೋಬೇಕು ಈ ಥರ. ಇಲ್ಲಿ ನಮ್ಮದು ಸ್ಕ್ವೇರ್ ಬಂದಿದೆಯಲ್ಲ ಫ್ರೆಂಡ್ಸ್, ಇಲ್ಲಿಂದ ಹತ್ತು ಹತ್ರ ಒಂದು ಇಂಚು ಡೌನ್, ಒಂದು ಇಂಚು ಮಾಡ್ಬೋದು, ಒನ್ ಪಾಯಿಂಟ್ ಟ್ವೆಂಟಿ ಫೈವ್ನು ಮಾಡ್ಬೋದು. ನಾನು ಒನ್ ಇಂಚ್ ತಗೊತಾ ಇದ್ದೀನಿ. ಒನ್ ಇಂಚಿಗೆ ಒಂದು ಲೈನ್ ಹಾಕಿ, ಇದು ಸಿಕ್ಸ್ ಆ್ಯಂಡ್ ಹಾಫ್ ಇದೆಯಲ್ಲ ಫ್ರೆಂಡ್ಸ್, ಇದು ಹಾಫ್ ಮಾಡಿ, ಇದು ಹಾಫ್ ಮಾಡಿ ಸೆಂಟರ್ಗೆ ಒಂದು ಮಾರ್ಕ್ ಹಾಕಿ, ಇದಕ್ಕೆ ಶೇಪರ್ ಸಿಗುತ್ತೆ ಫ್ರೆಂಡ್ಸ್. ಈ ಥರ ನಮ್ಮದು ನಾವು ಆರ್ಮೋಲ್ ಶೇಪರಿಂದನೂ ಮಾಡ್ಬೋದು. ಈ ಥರ ಶೇಪರಿಂದ ನಾವು ಈ ಥರ ಟರ್ನಾಗಿ ಒಂದು ಲೈನ್ ಹಾಕಬೇಕು. ನೋಡಿ, ಈ ಥರ ಹಾಕೋದ್ರಿಂದ ಇದು ಲೈನ್ ಕರೆಕ್ಟಾಗಿ ಬರುತ್ತೆ. ಈಗ ಸಿಕ್ಸ್ ಆ್ಯಂಡ್ ಹಾಫ್ ಇಲ್ಲಿ ನಮ್ಮದು ರೌಂಡ್ ಬಂದಿದೆಯಲ್ಲ, ಸ್ವಲ್ಪ ಇದು ಜಾಸ್ತಿ ಆಗುತ್ತೆ. ಹಾಗಾಗಿ ಈಗ ನಾವು ಮೆಜರ್ ಮಾಡಿ ನೋಡಬೇಕು ಸಿಕ್ಸ್ ಆ್ಯಂಡ್ ಹಾಫ್ ಎಲ್ಲಿಗೆ ಬರ್ತಾ ಇದೆ ಅಂತ ನೋಡೋಣ. ಈ ಥರ ಮೆಜರ್ ಮಾಡಿ ನೋಡೋಣ. ನೋಡಿ, ಸ್ವಲ್ಪ ಒಂದು ಟೂ ಪಾಯಿಂಟ್ಸ್ ಅಷ್ಟು ಜಾಸ್ತಿ ಬಂದಿದೆ. ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ಈ ಲೈನು ಸ್ಟ್ರೈಟಾಗಿ ಹಾಕಬೇಕು ಫ್ರೆಂಡ್ಸ್. ಇದು ಕರೆಕ್ಟ್ ಬಂದಿದೆ. ಇಲ್ಲಿಂದ ಒಂದು ಟೂ ಪ ಹಾ ಒಂದು ಹತ್ತು ಹತ್ರ ಅರ್ಧ ಇಂಚಷ್ಟು ಮೇಲ್ಗಡೆಗೆ ಒಂದು ಲೈನ್ ಹಾಕಿ ಇಲ್ಲಿಗೊಂದು ಮಾರ್ಕ್ ಹಾಕಬೇಕು. ನೋಡಿ, ಇಲ್ಲಿ ಇಲ್ಲಿಂದ ಈ ಲೈನಿಂದ ಈ ಲೈನಿಗೆ ಒಂದು ಹಾಫ್ ಇಂಚಷ್ಟು ನಾನು ಮಾರ್ಕ್ ಹಾಕಿದ್ದೀನಿ. ಇದೂ ಅಷ್ಟೇ, ನಾನು ಆವಾಗಲೇ ಇಲ್ಲಿ ಶೇಪ್ ಕೊಟ್ಟಿನಲ್ಲ, ಹಾಗಾಗಿ ನೋಡಿ ರೌಂಡ್ ಇದು ಭಾಳ ಇಲ್ಲಿಗೆ ಬರ್ತಾ ಇದೆ. ಇಲ್ಲಿಂದ ಶೇಪರಿಂದ ನಾನೊಂದು ಶೇಪ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಆರ್ಮೋಲ್ ಶೇಪರಿಂದನೂ ಶೇಪ್ ಕೊಡ್ಬೋದು. ಇದು ಆಲ್ಮೋಸ್ಟ್ ಡ್ರೆಸ್ ಸ್ಟಿಚ್ ಮಾಡೋರ ಕಡೆ ಎಲ್ಲರ ಕಡೆ ಇದ್ದೇ ಇರುತ್ತೆ. ಈಗ ನಾನಿದು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಕರೆಕ್ಟಾಗಿ ಇದು ಆ್ಯಸ್ it is ಎಷ್ಟಿದೆಯೋ ಅಷ್ಟೇ ನಾವು ಕಟ್ ಮಾಡ್ಕೋಬೇಕು. ಇಲ್ಲಿ ಮಾತ್ರ ನಾವು ಸ್ಟಿಚಿಂಗಿಗೆ ಎಷ್ಟು ಸ್ಟಿಚಿಂಗ್ ಒಳಗಡೆ ಬಿಡ್ತಾ ಇದ್ದೀವಿ ಅದ್ರ ಮೇಲೆ ಸ್ವಲ್ಪ ಬಿಟ್ಟು ನಾವು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಯಾವ ಥರ ಬಂದಿದೆ ಅಂತ ನೋಡೋಣ. ನೋಡಿ, ಈ ಥರ ಶೇಪ್ ಬಂದಿದೆ. ಇದಕ್ಕೆ ನಾನು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊತೀನಿ. ಯಾವ ಥರ ಅಂತ ನೋಡೋಣ ಫ್ರೆಂಡ್ಸ್. ಈಗ ಇದು ಹೇಗೆ ಸ್ಟಿಚ್ ಮಾಡಬೇಕಂತ ನೋಡಿ. ನಮ್ಮದು ರೌಂಡ್ ಎಲ್ಲಿ ಟರ್ನ್ ಆಗ್ತಿದೆ ಆ ಸೈಡಿಂದ ನಾನು ಸ್ಟಿಚ್ಚು ಶುರು ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಸ್ಟ್ರೈಟ್ ಇದೆ, ಇದು ಸ್ವಲ್ಪ ಕರ್ವ್ ಇದೆ ನೋಡಿ. ಕರ್ವ್ ಸೈಡ್ ಯಾವ ಸೈಡ್ ಇದೆಯೋ ಅಲ್ಲಿಂದ ಪಾಯಿಂಟ್ ಟ್ವೆಂಟಿ ಫೈವ್ ಅಷ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನಾನು ಹಾಫ್ ಇಂಚ್ ತಗೊಂತಿಲ್ಲ, ಪಾಯಿಂಟ್ ಟ್ವೆಂಟಿ ಫೈವ್ ಅಷ್ಟು ಅಂದರೆ ಟೂ ಲೈನ್ಸ್ ಅಷ್ಟು ನಾನು ಸ್ಟಿಚ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್.
ಈ ಥರ ನಿಧಾನಕ್ಕೆ ಟರ್ನ್ ಮಾಡ್ಕೊತ ಒಂದೇ ಸಮ ಬರಬೇಕು. ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇದು ಕರೆಕ್ಟಾಗಿದೆ. ಇದೀಗ ಸೆಂಟರ್ ಮಾಡಿ ಸೆಂಟರ್ಗೊಂದು ಟಕ್ಸ್ ಇಟ್ಕೊಳ್ಳೋಣ. ಇದಕ್ಕೆ ಸೇಮು ನಾನು ಇನ್ನೊಂದು ಫ್ಯಾಬ್ರಿಕ್ ತಗೊಂಡಿದ್ದೀನಿ ಕಾಲರ್ ಫೋಲ್ಡ್ ಮಾಡೋದಕ್ಕೆ. ಇದು ಈ ಥರ ಇಟ್ಕೊಳ್ಳಿ. ಈ ಥರ ನಿಮಗೆ ಈ ಥರ ಗೊತ್ತಾಗಲ್ಲ ಅಂದರೆ ಈ ಥರ ಪಿನ್ನಿಂದ ಪಿನಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು ಎಲ್ಲಿಂದ ಶುರು ಮಾಡ್ತಿದ್ದೀನಿ ಅಂತ ನೋಡಿ ಫ್ರೆಂಡ್ಸ್. ನಾನೀಗ ಹೇಗೆ ಸ್ಟಿಚ್ ಮಾಡ್ತೀನಿ ಅಂತ ನೋಡಿ. ಇಲ್ಲಿ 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 ನಾನು ಎಷ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನೋ ಅಲ್ಲಿಗೆ ಒಂದು ಈ ಥರ ಒಂದು ಮಾರ್ಕ್ ಇಟ್ಕೊಳ್ಳಿ. ಅಲ್ಲಿಂದ ನಮ್ಮದು ಸ್ಟಿಚ್ಚು ಬರಬೇಕು. ನಮಗೆ ನೆಕ್ ಹತ್ರ ಟರ್ನ್ ಮಾಡೋಕೆ ಅದು ಬೇಕು ಫ್ರೆಂಡ್ಸ್. ಈ ಥರ ನಾವು ಆವಾಗಲೇ ಕಟ್ಟಿಂಗಿಗೆ ಎಷ್ಟು ಬಿಟ್ಟಿದ್ದೀವೋ ಎಲ್ಲೂ ನೋಡಿ, ಎಷ್ಟು ಎಲ್ಲಿಗೆ ನಾನು ಸ್ಟಿಚಿಂಗ್ ಎಂಡ್ ಮಾಡಿದ್ದೀನೋ ಅಲ್ಲಿಗೊಂದು ಮಾರ್ಕ್ ಇಟ್ಕೊಳ್ಳಿ. ಇಲ್ಲಿಗೆ ರಫ್ ಮಾಡಿ ತೆಗೆದುಬಿಡಬೇಕು. ಈಗ ಎಡ್ಜಸ್ ಎಲ್ಲ ನಾನು ನೀಟಾಗಿ ಕಟ್ ಮಾಡ್ಕೊತಿದ್ದೀನಿ. ಇದು ವೇಸ್ಟ್ ಫ್ಯಾಬ್ರಿಕ್ಕು, ನಮಗೀಗ ಅವಶ್ಯಕತೆ ಇಲ್ಲ. ಇದು ಸೇಮು. ಇಲ್ಲಿ ಫ್ರೆಂಡ್ಸ್ ಹಾಫ್ ಇಂಚಷ್ಟು ನಮಗೆ ಮಾರ್ಜನ್ಗೆ ಬೇಕು. ಇಲ್ಲಿ ನಮ್ಮದು ಸ್ಟಿಚ್ ಶುರುವಾಗುತ್ತೆ ಇಲ್ಲಿಂದ, ಇಲ್ಲಿ ನಮಗೆ ಮಾರ್ಜನ್ಗೆ ಬೇಕು ಒಳಗಡೆಗೆ. ಹಾಗಾಗಿ ನಾನು ಇಲ್ಲಿಗೆ ಒಂದು ಈ ಥರ ಮಾರ್ಕ್ ಹಾಕ್ಕೊಂತಿದ್ದೀನಿ, ನಿಮಗೆ ಗೊತ್ತಾಗಬೇಕಂತಂತ. ಈ ಥರ ಕಟ್ ಮಾಡಿ ತೆಗೆದುಬಿಡಿ. ಇದು ನಮ್ಮದು ಸೆಂಟರ್ ಪಾಯಿಂಟು. ಒಂದು ಟಕ್ ಹಾಕಿಬಿಡೋಣ. ಈಗ ಫೋಲ್ಡ್ ಮಾಡೋದು, ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ. ಒಂದು ಸೈಡಿಗೆ ಟರ್ನ್ ಆಗಬೇಕು ನಮಗೆ ಅಲ್ಲಿ. ಈ ಥರ ಫೋಲ್ಡ್ ಮಾಡಿ ಹಿಂಗೆ ತಗೊಳ್ಳಿ. ಇದೇ ಥರ ಆಪೋಸಿಟ್ ಸೈಡಿಂದು ಟರ್ನ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಟರ್ನ್ ಮಾಡ್ಕೊಂಡಿದ್ದೀನಿ. ಈ ಥರ ಟರ್ನ್ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ಪ್ರೆಸ್ ಮಾಡ್ಕೋಬೇಕು. ಈಗ ಸ್ಟಿಚ್ ಮಾಡೋದು, ಇಲ್ಲಿ ಕಟ್ ಪಾಯಿಂಟ್ ಇಲ್ಲಿದೆ.
ಈ ಕಟ್ ಪಾಯಿಂಟು ಈ ಕಟ್ ಪಾಯಿಂಟು ಸೆಂಟರಿಂದ ಈಗ ಜಾಯಿಂಟ್ ಮಾಡೋಣ. ಎಷ್ಟು ನಾವು ಸ್ಟಿಚಿಂಗಿಗೆ ಕ್ಲಾತ್ ಬಿಟ್ಟಿದ್ದೀವೋ ಅಷ್ಟೇ ಸ್ಟಿಚ್ ಮಾಡಬೇಕು. ಇದು ಈ ಕ್ಲಾತು ಎಳಿಬಾರ್ದು, ಫ್ರೀ ಹ್ಯಾಂಡಿಂದ ಸ್ಟಿಚ್ ಮಾಡ್ಕೊತ ಬರಬೇಕು. ನೋಡಿ, ಕರೆಕ್ಟು ಬರ್ತಾ ಇದೆ ನಮ್ಮದು ಸ್ಟಿಚ್ಚು. ಕಟಿಂಗ್ ಕರೆಕ್ಟಾಗಿ ಕಟ್ಟಾಗಿದೆ. ಇಲ್ಲಿ ಫಿನಿಶಿಂಗ್ ಈ ನೋಕ್ ಹತ್ರ ಸ್ವಲ್ಪ ನಿಧಾನಕ್ಕೆ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನಾನು ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದೇ ಥರ ಆಪೋಸಿಟ್ ಡೈರೆಕ್ಷನು ಸೆಂಟರ್ ಪಾಯಿಂಟಿಂದ ಇದೇ ಥರ ತಗೊಂಡು ಸ್ಟಿಚ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಎರಡು ಸೈಡಿಂದ ಸ್ಟಿಚ್ ಮಾಡಿದ್ದೀನಿ. ಈಗ ಈ ಸೈಡಿಂದ ಹೇಗೆ ಒಳಗಡೆ ಕ್ಲಾತ್ ತಗೊಂಡು ಇದ್ರಿಗೆ ಅಪ್ಪರ್ ಟಾಪ್ ಸ್ಟಿಚ್ ಒಂದು ಹಾಕಬೇಕು. ಅದು ಹೇಗೆ ಅಂತ ನೋಡಿ. ಇದು ಮೇಲ್ಗಡೆ ಪೋರ್ಷನು, ಇದು ಒಳಗಡೆದು ಉಲ್ಟಾ ಪೋರ್ಷನು. ಈ ಥರ ಕ್ಲಾತ್ ಒಳಗಡೆಗಿಟ್ಟು ಇದ್ರ ಮೇಲೆ ಸ್ಟಿಚ್ ಬರಬೇಕು. ಇದು ಅಡ್ಜಸ್ಟ್ ಮಾಡ್ಕೊತ ಕ್ಲಾತ್ ಕರೆಕ್ಟು ಸ್ಟಿಚ್ ಬರಬೇಕಲ್ಲ, ಅಡ್ಜಸ್ಟ್ ಮಾಡ್ಕೊತ ಸ್ಟಿಚ್ ಹಾಕ್ಕೊಳ್ಳಿ. ಈ ಸೈಡು ಸೇಮು, ಇದು ಸ್ವಲ್ಪ ಒಳಗಡೆ ಮಾಡ್ಕೊಳ್ಳಿ. ಈ ಥರ ಪಿನ್ನಿಂದ. ರಫ್ ಮಾಡ್ಕೊಂಡು ಇದ್ರ ಮೇಲೆ ಟಾಪ್ ಸ್ಟಿಚ್ ಒಂದು ಬರಬೇಕು. ಇದಕ್ಕೊಂದು ಟಾಪ್ ಸ್ಟಿಚ್ ಹಾಕ್ಬಿಡೋಣ. ಈ ಥರ ಥ್ರೆಡ್ಸ್ ಇದ್ದರೆ ನೀಟಾಗಿ ತೆಗೆದು ಬಿಡಿ.
ಸ್ಟಿಚ್ ಆದಮೇಲೆ ಈ ಥರ ಕಾಣುತ್ತೆ ಫ್ರೆಂಡ್ಸ್ ಇದು. ಇದೀಗ ನಾನು ಪ್ರೆಸ್ ಮಾಡ್ಕೊಂಡು ಯಾವ ಥರ ಸೆಟ್ ಮಾಡ್ಕೋಬೇಕಂತ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಈ ಥರ ನೆಕ್ ಇತ್ತಲ್ಲ, ಈ ಥರ ನೆಕ್ಕು ನಾನು ಇದು ಆಲ್ರೆಡಿ ಫೋಲ್ಡ್ ಮಾಡಿ ಐರನ್ ಮಾಡಿದ್ದೀನಿ. ಈ ಥರ ಇರೋದು ಇಲ್ಲಿಂದ ಸ್ಕ್ವೇರಿಂದ ಇದು ಕರೆಕ್ಟು ಈ ಥರ ಫೋಲ್ಡ್ ಆಗುತ್ತೆ. ಇದಕ್ಕೆ ಪ್ರೆಸ್ಸಿಂದ ನೀಟಾಗಿ ಐರನ್ ಮಾಡಬೇಕು. ಈ ಥರ ಐರನ್ ಮಾಡೋದ್ರಿಂದ ನೀಟಾಗಿ ಕೂರುತ್ತೆ. ಐರನ್ ಮಾತ್ರ ನೀಟಾಗಿ ಐರನಿಂದಾನೇ ಕೆಲಸ ಮಾಡಬೇಕು ಇವೆಲ್ಲ. ಇಲ್ಲೂ ಅಷ್ಟೇ, ಈ ಫೋಲ್ಡಿಂಗ್ ಹತ್ರ ನೆಕ್ ಹತ್ರ ಫೋಲ್ಡ್ ಆಗುತ್ತಲ್ಲ, ಟರ್ನ್ ಆಗುತ್ತಲ್ಲ, ಅಲ್ಲೂ ನೀಟಾಗಿ ಈ ಥರ ಐರನ್ ಮಾಡಿ. ಬ್ಲೌಸಿಗೂ ಡ್ರೆಸ್ಸಿಗೂ ತುಂಬ ನೀಟಾಗಿ ನೀಟಾಗಿ ಕಾಣುತ್ತೆ ಫ್ರೆಂಡ್ಸ್. ಇದು ತುಂಬ ಲುಕ್ಕಾಗಿ ಕಾಣುತ್ತೆ ಕಾಲರು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದರೂ ಯೂಸ್ ಆಗ್ಬೋದು. ಓಕೆ ಫ್ರೆಂಡ್ಸ್, ಇದು ನೆಕ್ ಹೇಗೆ ಬಂದಿದೆ ನೋಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ ನೀವು ನನಗೆ ತಿಳಿಸ್ಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.